ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕ ಚಕ್ಷುರ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ, ಸ್ಥಳದೇವತೆಯಂಥ ವನದುರ್ಗಾದೇವಿಗೆ ನಮಸ್ಕರಿಸ್ತಾ, ಈ ಒಂದು ಪವಿತ್ರ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತೆ ಋಷಿವಾಣಿ. ನಮ್ಮ ಬದುಕು ಸುಖದಲ್ಲಿರಬೇಕು ಅಂತ ನಾವು ನಿರಂತರ ಅಪೇಕ್ಷೆಯನ್ನು ಮಾಡ್ತಾ ಇರ್ತೇವೆ. ಆದರೆ ಆ ಸುಖ ಬಾಹ್ಯ ಪ್ರಪಂಚದಲ್ಲಿದೆಯಾ ಅಂತರ್ಪ್ರಪಂಚದಲ್ಲಿದೆಯಾ ಅಂತ ನಮಗೆ ಸರಿಯಾಗಿ ಆ ಜ್ಞಾನ ಸಿಗುವಲ್ಲಿ ನಾವು ವಿಫಲರಾಗಿದ್ದೇವೆ. ಈಗ ನಾವು ಸುಖ ಅಂದರೆ ಏನು, ಆನಂದ ಅಂದರೆ ಏನು, ಇವನ್ನೆಲ್ಲ ತಿಳ್ಕೊಳ್ಳುವಂಥ ಅಗತ್ಯತೆ ಭಾಳ ಇದೆ. ಬಾಹ್ಯೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚೇಂದ್ರಿಯಗಳಿಂದ ಬರತಕ್ಕಂಥ ಸುಖ ಒಂದು ಹಂತದವರೆಗೆ ಅಂತ ಹೇಳ್ಬೋದು. ಅದರ ಆಚೆ ಇದೆ ಅಲ್ಲ, ಅದು ಹ್ಯಾಪಿನೆಸ್ ಅಂತ ಹೇಳ್ತೇವೆ. ಇಂಟರ್ನಲ್ ಸಬ್ಸ್ಟಲ್ ಇನ್ಸ್ಪಿರೇಷನ್, ಒಳಗೆ ಸ್ಫುರಿಸ್ತಕ್ಕಂಥ ಒಂದು ಸ್ಥಿತಿ ಅಂತ ಹೇಳ್ತೇವೆ. ಅದನ್ನು ಒಳಗಿಂದ ನಿರ್ಮಾಣವಾಗತಕ್ಕಂಥ ಸ್ಥಿತಿ. ನಾವು ಈ ಸುಖಗಳನ್ನು ದೇಶ, ಕಾಲ, ವ್ಯಕ್ತಿಗೆ ಆಧಾರವಾಗಿ ಇಡ್ತೇವೆ. ಒಂದು ದೇಶದಲ್ಲಿ ಒಂದು ಕಾಲದಲ್ಲಿ ಒಂದು ವ್ಯಕ್ತಿಗೆ ಸುಖ ಆಗಿರೋದು, ಇನ್ನೊಂದು ದೇಶದಲ್ಲಿ ಇನ್ನೊಂದು ಕಾಲದಲ್ಲಿ ಇನ್ನೊಂದು ವ್ಯಕ್ತಿಗೆ ಸುಖ ಆಗಿರೋದಿಲ್ಲ. ಹೊರದೇಶದಲ್ಲಿ ಹೋದರೆ ಅಲ್ಲಿ ಬ್ರೆಡ್ ತಿನ್ನೋದು, ಬಟರ್ ತಿನ್ನೋದೇ ಸುಖ. ಭಾರತಕ್ಕೆ ಬಂದರೆ ಗಂಜಿ ಊಟ ಮಾಡೋದು ಸುಖ, ದೇಶಾಧಾರಿತ ಸುಖ. ಮೊನ್ನೆ ಮೊನ್ನೆ ನಮಗೆ ಡಿಸೆಂಬರ್ನಲ್ಲಿ ತುಂಬ ಚಳಿ ಇತ್ತು. ಆಗ ಬಿಸಿನೀರು ಬೇಕು ಅಂತ ಆಗ್ತದೆ ಸ್ನಾನಕ್ಕೆ. ಏಪ್ರಿಲ್ ಮೇಲಿ ಕೊಟ್ಟರೂ ಬೇಡ, ಮೈ ಉರಿ ಬರ್ತದೆ. ಕಾಲಾಧಾರಿತ ಸುಖ. ಇಂಥ ಪುಣ್ಯ ಕಾರ್ಯಕ್ರಮಕ್ಕೆ ಬರುವಾಗ ಕಾರ್ಯಕ್ರಮ ಸಂಯೋಜಕರಾದ ನಮ್ಮ HR ನಾಯಕರ ಇಡೀ ತಂಡ ದೇವರಿಗೆ ಪ್ರಾರ್ಥನೆ ಮಾಡ್ತದೆ, ಮಳೆ ಬರಬಾರ್ದು ಅಂತ. ನಿನ್ನೆ ಉದಾಹರಣೆಗೆ ನಮ್ಮ ಮೆರವಣಿಗೆ ಬರ್ತಾ ಇತ್ತು, ಎಲ್ಲರೂ ದೇವರಿಗೆ ಕೈ ಮುಗಿಯೋದು. ಸಡನ್ನಾಗಿ ಮಳೆ ಬಂದರೆ ದೇವರಿಗೆ ಶಾಪ ಹಾಕೋದು ಅಲ್ವಾ? ಅಲ್ಲಿ ರೈತನಾದ ನಾನು ದೇವರಿಗೆ ನಮಸ್ಕಾರ ಮಾಡ್ತೇನೆ, ಒಳ್ಳೇದಾಯಿತು ಮಳೆ ಬಂದರು ಅಂತ. ಅದು ವ್ಯಕ್ತಿ ಆಧಾರಿತ ಸುಖ ಅಂತ. ಆದ ಕಾರಣ ಸುಖಸ್ಯ ಮೂಲಂ ಧರ್ಮ ಅಂತ ಹೇಳಿದೆ. ಯಾರು ಧರ್ಮವನ್ನು ಅನುಸರಿಸ್ತಾರ ಅವರಿಗೆ ಸುಖ ಖಂಡಿತ ಸಿಗ್ತದೆ ಅಂತೆ ಶಾಸ್ತ್ರ ಜಿಜ್ಞಾಸೆ.
ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ಎಲ್ಲ ಜಿಜ್ಞಾಸೆ ಮಾಡಿ ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ಅನೇಕ ಲಯಯೋಗ, ಕ್ರಿಯಾಯೋಗ, ಅನೇಕ ಯೋಗದ ಬಗ್ಗೆ ವಿಶ್ಲೇಷಣೆ ಕೊಡ್ತಾನೆ. ಅಲ್ಲಿ ಮುಖ್ಯವಾಗಿ ಪ್ರಾಧಾನ್ಯವಾಗಿ ಹೇಳ್ತಾನೆ, ನೀನು ಯೋಗಿಯಾಗು ಅರ್ಜುನ ಅಂತೆ, ನೀನು ಯೋಗಿ ಆಗು ಅಂತ. ಈಗ ನಿಮಗೆ ಯೋಗ ಗೊತ್ತಿದೆ ಅಂತ ಕೇಳಿದ್ರೆ, ಹ್ಞೂ ಸ್ವಾಮಿ ಗೊತ್ತಿದೆ ಅಂತ ಹೇಳ್ತಾರೆ. ಯೋಗ ಅಂದರೆ ತಲೆ ಕೆಳಗೆ ಮಾಡೋದು, ಕಾಲು ಮೇಲೆ ಮಾಡೋದು, ಕೈ ಕಾಲಲ್ಲ ಹಸುದಲ್ಲ. ಅದನ್ನು ನಾವು ಫಿಸಿಕಲ್ ಎಕ್ಸಸೈಸ್ ಅಂತೇವೆ. ಆತ್ಮ ಮತ್ತು ಪರಮಾತ್ಮನ್ನು ಜೋಡಿಸ್ತಕ್ಕಂಥ ಒಂದು ಯುನೈಟಿಂಗ್ ಬ್ರಿಡ್ಜ್ ಉಂಟಲ್ಲ, ಅದನ್ನು ಯೋಗ ಅಂತ ಹೇಳಿದೆ. ಆತ್ಮ ಮತ್ತು ಪರಮಾತ್ಮನ್ನು ಸೇರಿಸ್ತಕ್ಕಂಥ ಕ್ರಿಯೆ. ಅದು ಹೆಂಗೆ ಸ್ವಾಮಿಗೆ ಸೇರಿಸೋದು? ಎಲ್ಲಿದ್ದಾನೆ ಆ ಪರಮಾತ್ಮ, ಎಲ್ಲಿದ್ದಾನೆ ಆತ್ಮ? ಇಬ್ಬರೂ ಕಾಣೋದಿಲ್ಲ, ಅನುಭವಕ್ಕೆ ಬರ್ತದೆ. ಕರೆಂಟ್ ಕಾಣ್ತದ? ಕಾಣುವುದಿಲ್ಲ ಅಂತ ಕರೆಂಟ್ ಇಲ್ಲ ಅಂತ ಹೇಳಿದ್ ನೋಡಿ, ಕರೆಂಟೇ ಅಲ್ವಾ? ಒಂದೊಮ್ಮೆಗೆ ನಿಮ್ಮ ಹಾಲನ್ನು ಕಂಡಾಗ ಅದರಲ್ಲಿ ಬಿಸಿ ಮಾಡಿದಾಗ, ಹೆಪ್ಪು ಹಾಕಿದಾಗ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಸಿಗ್ತಂತೆ ಗೊತ್ತಿದೆ. ಪ್ರಕ್ರಿಯೆಗೆ ಒಳಪಡಿಸಬೇಕು. ಒಂದು ಕಬ್ಬಿನ ಗಿಡವನ್ನು ನೋಡಿದ್ರೆ ಅಲ್ಲಿ ಬೆಲ್ಲ ಸಕ್ಕರೆ ಉಂಟಂತೆ ಗೊತ್ತಿದೆಯಾ? ಇಲ್ಲ, ಪ್ರಕ್ರಿಯೆಗೆ ಒಳಪಡಿಸಬೇಕು. ಹಾಗೆ ನಮ್ಮ ಮನಸ್ಸನ್ನು, ಬುದ್ಧಿಯನ್ನು ಒಂದು ಪ್ರಕ್ರಿಯೆಗೆ ಒಳಪಡಿಸಬೇಕು. ಆ ಪ್ರಕ್ರಿಯೆಗೆ ಒಳಪಡಿಸಿದಾಗ ಹೇಗೆ ಹಾಲನ್ನು ಕಾಸಿ ಅದಕ್ಕೆ ಹೆಪ್ಪು ಹಾಕಿದಾಗ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲವಂತೂ ಅದೇ ಥರ ನಮ್ಮಲ್ಲಿ ಒದಗಿದಂಥ ವಸ್ತುಗಳು ಸಮುದ್ರ ಮತ್ತಲ್ಲಿ ಹೇಗೆ ಹೊರಗೆ ಬಂತು ನೋಡಿ. ಅದೆಲ್ಲ ಬೇರೆ ಬೇರೆ ಐರಾವತ ಇರ್ಬೋದು, ಕಾಮಧೇನು ಇರ್ಬೋದು, ಕಲ್ಪವೃಕ್ಷ ಇರ್ಬೋದು, ಲಕ್ಷ್ಮಿ ಇರ್ಬೋದು, ಚಂದ್ರ ಎಲ್ಲವೂ ಹೊರಗೆ ಬಂತು ನೋಡಿ. ಅದೇ ಥರ ನಮ್ಮಲ್ಲಿ ಒದಗಿದಂಥ ಅದ್ಭುತವಾದ ವಸ್ತುಗಳು ಹೊರಗೆ ಬರ್ತದೆ. ಅದನ್ನು ಕ್ರಿಯೆಗೆ ಒಳಪಡಿಸ್ಬೇಕು. ಆ ಕ್ರಿಯೆ ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ. ನಾವು ರಾಜಯೋಗದ ಬಗ್ಗೆ ವಿಶ್ಲೇಷಣೆ ಮಾಡುವುದಾದರೆ ಅದನ್ನೊಂದು 8 ಅಂಗದಲ್ಲಿ ವಿಶ್ಲೇಷಿಸಿದ್ದಾರೆ ಪತಂಜಲಿ ಮಹರ್ಷಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಹೇಳಿದೆ. ಅಹಿಂಸೆ, ಸತ್ಯ, ಆಸ್ತಿಯ, ಅಪರಿಗ್ರಹ, ಬ್ರಹ್ಮಚರ್ಯ ಯಮ, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಾಣಿದಾನ ಅಂತ ಹೇಳಿದೆ. ಯಮ ನಿಯಮಗಳು ನಮ್ಮ ಆಧ್ಯಾತ್ಮ ಸಾಧನೆಗೆ ಒಂದು ಬೇಲಿ ಇದ್ದಾಗೆ. ಆಮೇಲೆ ನಾವು ಒಂದು ಸರಿಯಾದ ಯೋಗ ಅಂದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾನೆ ಪತಂಜಲಿ. ಇನ್ನೊಂದು ಕಡೆಯಲ್ಲಿ ಇರ್ತಾನೆ ಚಿತ್ತ ವೃತ್ತಿ ನಿರೋಧಂ ಯೋಗ ಅಂತ ಹೇಳಿ, ಚಿತ್ತ ವೃತ್ತಿಗಳ ನಿರೋಧವೇ ಯೋಗ ಅಂತ ಹೇಳ್ತಾನೆ. ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ ಮಾಡಬೇಕು. ಒಂದು ವಸ್ತುವಿನ ಮೇಲೆ ಧಾರಣ ಮಾಡಬೇಕು, ನಿಮಗೆ ಮನಸ್ಸು ಸ್ಥಿರ ಬರಬೇಕಾದ್ರೆ. ಆ ಧಾರಣ ಅನೂಚಾನವಾಗಿ ತೈಲಧಾರೆಯಂತೆ ಹರಿದಾಗ ಧ್ಯಾನ.
ಆಮೇಲೆ ಕಟ್ಟಗಡೆಗೆ ಬರುವುದು, ಆ ಧ್ಯಾನವು ನಿರಂತರತೆಯನ್ನು ಪಡೆದಾಗ ಸಮಾಧಿ ಸ್ಥಿತಿಯನ್ನು ಬರ್ತದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಮತ್ತೆ ನಿಲ್ಲಿಸುವುದು, ಧಾರಣ, ಧ್ಯಾನ, ಸಮಾಧಿ, ಇದೆಲ್ಲ ಒಟ್ಟು ಸೇರಿದಾಗ ಅದೊಂದು ಕನ್ಸೋಲ್ಡೇಟ್ ಮೊತ್ತವೇ ಸಮಾಧಿ ಅಂತ ಹೇಳಲ್ಪಟ್ಟಿದೆ. ಸಮಾಧಿ ಅಂದರೆ ನಿಮ್ಮ ಲೌಕಿಕ ಭಾಷೆಯಲ್ಲಿ ಏನು? ಅವರು ಸಮಾಧಿ ಆದರು. ಸಮಾಧಿ ಅಂದರೆ ಅವರು ಶಿವೈಕ್ಯ ಆದರು, ರಾಮಾೈಕ್ಯ ಆದರು ಅಂತ ಒಂದು ಭಾಷೆ. ಆದರೆ ನಮ್ಮ ಸನ್ಯಾಸಿಗಳ ಭಾಷೆಯಲ್ಲಿ ಸಮಾಧಿ ಅಂದರೆ ತನ್ನನ್ನು ತಾನು ಅರಿತುಕೊಂಡು, ತನ್ನ ಆತ್ಮನನ್ನು ಅರಿತುಕೊಳ್ಳುವಂಥ ಒಂದು ನೈಜ ವಿಧಾನವನ್ನು ಸಮಾಧಿ ಅಂತ ಹೇಳ್ತೇವೆ. ಸಮಾಧಿಯನ್ನು ಭಾವಸಮಾಧಿ ಅಂತ ಶುರು ಮಾಡಿ, ಭಾವಸಮಾಧಿ, ಆಮೇಲೆ ಸಂಪ್ರಜ್ಞಾತ ಸಮಾಧಿ, ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ, ಮಹಾಬೋಧ ಸಮಾಧಿ ಅಂತ ಅನೇಕ ವಿಧಾನಗಳಲ್ಲಿ ಹೇಳಲ್ಪಟ್ಟಿದೆ. ನೀವು ಕೂತುಕೊಂಡು ಭಜನೆ ಮಾಡ್ತಾ ಇದ್ದೀರಿ, ಸುಂದರವಾದ ಸುಶ್ರಾವ್ಯವಾಗಿ ಭಜನೆ ಮಾಡ್ತಾ ಇದ್ದಾರೆ, ಕಣ್ಣು ಮುಚ್ಚಿಕೊಂಡು ಭಜನೆ ಮಾಡ್ತಾ ಇದ್ದಾರೆ. ನಮಗೆ ಭಜನೆ ಮಾಡಲಿಕ್ಕೆ ಬರುವುದಿಲ್ಲ ಗುರುಗಳ, ಏನು ಮಾಡೋದು ಅಂತ ಹೇಳ್ತೀರಿ, ತಾಳ ಗೊತ್ತಿಲ್ಲ. ನಮ್ಮ ಭಜನೆ ಇದೆಯಲ್ಲ, ತುಂಬ ಸುಲಭವಾದ್ದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಹಿಂಗೆ ಹೇಳ್ತಾ ಇರೋದು. ಆಗ ಮನಸ್ಸು ಒಂದು ಸ್ಥಿತಿಗೆ ಬರ್ತದೆ. ಅದನ್ನು ಹೇಳುತ್ತಾ ಹೇಳುತ್ತಾ ನಿಮ್ಮ ಮನಸ್ಸು ಒಂದು ಕಡೆಯಲ್ಲಿ ಸ್ಥಿರವಾಗಿ ನಿಂತಾಗ ಕಡೆಗಣ್ಣಿನಲ್ಲಿ ನೀರು ಬರ್ತದೆ. ಅದನ್ನು ಅಶ್ರುಧಾರೆ, ಭಾವಸಮಾಧಿ, ಥ್ರೆಶೋಲ್ಡ್ ಅಪ್ ಸಮಾಧಿ ಅಂತ ಹೇಳ್ತೇವೆ. ಅಲ್ಲಿಗೆ ಹೋಗಲಿಕ್ಕೆ ನಿಮ್ಮನ್ನು ಬಿಡುವುದಿಲ್ಲ, ನಿಮ್ಮ ಕರ್ಮಗಳು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ಈ ಕಡೆ ಹೇಳಿದರೆ ನಿಮ್ಮ ಮೊಬೈಲುಗಳು, ನಿಮ್ಮ ಮನೆಗಳು, ನಿಮ್ಮ ವ್ಯಾಪಾರಗಳು, ನಿಮ್ಮ ಅಸ್ತಿತ್ವಗಳು ಮತ್ತೆ ಜಗುತ್ತದೆ. ಆಧ್ಯಾತ್ಮದ ಕಡೆ ಬರಬೇಕಾದ್ರೆ ಪ್ರಬಲವಾದ, ಯಾವಾಗ ಇಲ್ಲಿ ಪ್ರಪಂಚ ಲಯದ ಒಂದು ಸ್ಥಿತಿ ಇದೆ ಅಲ್ಲ, ಲಯ ಆಗುವುದು ಅಂತೇಳಿ. ಲಯವಾಗದಂದ್ರೆ ಲಯವನ್ನು ಕಾಣಬೇಕು ಅಂತ ಮಾರ್ಕಂಡೇಯರು ಹೇಳಿದರು. ಹಾಗೆ ಲಯ ಅಂದರೆ ನಿಮ್ಮ ಎದುರಿನಲ್ಲಿ ಅದ್ಭುತವಾದ ಒಂದು ಪ್ರಪಂಚ ನಿರ್ಮಾಣ ಆಗೋದು. ಬಂಗಾರದ ಸಿಡಿಲು ಮಿಂಚುಗಳು ನಿಮ್ಮ ಕಣ್ಣಿನ ಮುಂದೆ, ಕಣ್ಣಿನ ದೃಷ್ಟಿ ಆಯಲಾರದಷ್ಟು ವಿಶಿಷ್ಟವಾದಂಥ ಮಳೆ, ಅವು ರಾತ್ರಿ ಬರೋದಂತೆ. ಅಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮನಸ್ಸು ಲಯಕ್ಕೆ ಬರಬೇಕು. ಲಯ ಅಂದರೆ ಒಂದು ಸ್ಥಿತಿ. ಆ ಸ್ಥಿತಿಗೆ ಬಂದಾಗ ಭಾವಸಮಾಧಿ ಆಗ್ತದೆ. ಭಾವಸಮಾಧಿ ಅಂದರೆ ನಿಮಗೆ ಅರ್ಧ ಗಂಟೆ ಒಂದು ಗಂಟೆ ಕೂತಾಗ ನಿಮ್ಮ ಮನಸ್ಸು ಒಂದು ಕಡೆ ನಿಲ್ಲೋದು. ಅದರ ಆಚೆ ಹೋದಾಗ ನಿಮ್ಮ ಮನಸ್ಸು 2 ಗಂಟೆ, 3 ಗಂಟೆ, 4 ಗಂಟೆ ನಿಲ್ಲುವುದಕ್ಕೆ ಸಂಪ್ರಜ್ಞಾತ ಸಮಾಧಿ ಅಂತ ಹೇಳ್ತೇವೆ. ಇನ್ನು ಅದರ ಆಚೆ ಹೋದಾಗ ನಿರ್ವಿಕಲ್ಪ. ಇವತ್ತು ಹಿಮಾಲಯದಲ್ಲಿ ಸುಮಾರು ವರ್ಷಗಟ್ಟಲೆ, ನೂರಾರು ವರ್ಷ ಸಮಾಧಿಯಲ್ಲಿ ಕೂತವರಿದ್ದಾರೆ. ಅಂತ ಒಂದು ಅಸ್ತಿತ್ವ ನಮ್ಮಲ್ಲಿದೆ.
ಇದನ್ನು ನಾವು ರಾಜಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತೆ ಆ ಸಮಾಧಿ ಎಂಬ 8 ಮೆಟ್ಟಲುಗಳನ್ನು ಹೇಗೆ ಒಂದು ಮಾವಿನ ಮರದಲ್ಲಿ ಹಣ್ಣು ಪಕ್ವವಾದರೆ ಒಂದು ಹುಡುಗನನ್ನು ಅದಕ್ಕೆ ಹಣ್ಣು ಕೊಯ್ಯಪ್ಪ ಅಂತ ಹೇಳಿದರೆ ರೆಂಬೆ ಕೊಂಬೆಗಳನ್ನು ಹೇರಿ ಮತ್ತೆ ಹಣ್ಣನ್ನು ಪಡ್ಕೊಂಡು ಕೆಳಗೆ ಬರ್ತಾನೆ. ಹಾಗೆ ನಾವು ಕೂಡ ರಾಜಯೋಗದಲ್ಲಿ ಸಮಾಧಿಯನ್ನು ಪಡೆಯಬೇಕಾದ್ರೆ ಒಂದೊಂದೇ ಹೆಜ್ಜೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂಬ ಆ 8 ಮೆಟ್ಟಲುಗಳನ್ನು ಏರಿ ಆ ಸಮಾಧಿಯ ಆನಂದವೆಂಬ ಆನಂದವನ್ನು ನಮಗೆ ಪಡೀಲಿಕ್ಕೆ ಆಗ್ತದಂತೆ. ಇದು ರಾಜಯೋಗದ ಮಾರ್ಗ. ಜ್ಞಾನಯೋಗ ಅಂದರೆ ಅದು ಕೂಡ ಸ್ವಲ್ಪ ಕಷ್ಟನೇ, ನಮ್ಮಂಥವರಿಗೆ ಸಂಬಂಧಪಟ್ಟದ್ದು. ಇಂದ್ರಿಯಗಳನ್ನು ನಿಗ್ರಹಿಸ್ತಕ್ಕಂಥ ಒಬ್ಬ ದೃಢಶಕ್ತಿ ಯಾರಿಗೆ ಉಂಟು ಅದನ್ನು ಜ್ಞಾನಯೋಗದಲ್ಲಿ ಅವರಿಗೆ ಮಾಡ್ಬೋದಂತೆ. ಜ್ಞಾನಯೋಗದಲ್ಲಿ ಮುಖ್ಯವಾಗಿ ಕೆಲಸ ಮಾಡೋದು ಮನಸ್ಸು ಮತ್ತು ಬುದ್ಧಿ ಮತ್ತು ಪ್ರಾಣಗಳು. ಪ್ರಾಣಗಳ ಸರಿಯಾದ ಪರಿಚಯ ಇರಬೇಕು ನಮಗೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ಪ್ರಾಣ ಏನು, ಅಪಾನ ಏನು, ಸಮಾನ ಏನು, ಉದಾನ ಏನು, ವ್ಯಾನ ಏನು, ದೇವದತ್ತ, ಧನಂಜಯ, ಕ್ರಕರ, ಕೂರ್ಮ, ನಾಗ ಉಪಪ್ರಾಣಗಳು ಈ ಶರೀರವನ್ನು ಯಾವ ರೀತಿ ಸಮಸ್ಥಿತಿಯಲ್ಲಿ ಇಟ್ಕೊಡ್ತದೆ ಎಂಬುದು ನಮಗೆ ಸರಿಯಾದ ಜ್ಞಾನ ಬೇಕಂತೆ. ಇದೆಲ್ಲವೂ ಕಷ್ಟ. ಮತ್ತೆ ಅತಿ ಸುಲಭವಾದಂತ ಉಂಟಲ್ವಾ ಭಕ್ತಿಯೋಗ. ಶಾಂಡಿಲ್ಯರೇ ಇರ್ಬೋದು, ನಾರದರೇ ಇರ್ಬೋದು, ಇವರೆಲ್ಲ ಭಕ್ತಿಯೋಗದ ಪ್ರವರ್ತಕರು ಅಂತ ಹೇಳಲ್ಪಟ್ಟಿದೆ. ಭಕ್ತಿಯೋಗ ಅಂದರೆ ಬರೀ ನೀವು ಆ ಸ್ವಾಮಿಯ ನಾಮಸ್ಮರಣೆ ಮಾಡ್ತಾ ಇರೋದು, ಭಗವಂತಂದು. ಭಕ್ತಿಯೋಗದ ನೆನಪಾಗುವಾಗ ನಮಗೊಂದು ಕತೆ ನೆನಪಾಗ್ತದೆ. ಸಂತ ತುಳಸಿದಾಸ್, ರಾಮಾಯಣ ಬರೆದಂಥ ಅದ್ಭುತ ಒಬ್ಬ ಜ್ಞಾನಿ. ಒಂದೊಮ್ಮೆಗೆ ಶ್ರೀಮನ್ನಾರಾಯಣ ಶರದಿಯಲ್ಲಿ ಶೇಷಶಯನ ಆಗಿದ್ದಾನೆ ಹಾಲ್ಗಡಲಲ್ಲಿ. ಭೂಲೋಕದ ಬಗ್ಗೆ ಆಲೋಚನೆ ಮಾಡ್ತಾನೆ. ಆಗಲ್ಲಿ ವ್ಯಾಸರು, ಬಲಿ, ಶುಕ, ಧ್ರುವ, ಪ್ರಹ್ಲಾದ, ವಾಲ್ಮೀಕಿ ಇತ್ಯಾದಿ ಎಲ್ಲ ಪ್ರಮುಖರು ಬಂದು ಭಗವಂತನಿಗೆ ನಮಸ್ಕರಿಸ್ತಾರೆ. ಆಗ ಭಗವಂತ ತನ್ನ ಸಂಕಲ್ಪದಿಂದ ಜಗತ್ ಕಲ್ಯಾಣದ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ದಿವ್ಯ ದೃಷ್ಟಿಯಲ್ಲಿ ನೋಡಿ ವಾಲ್ಮೀಕಿ ಕಡೆಗೆ ನೋಡ್ತಾನೆ. ವಾಲ್ಮೀಕಿ, ನಿನ್ನ ತ್ರೇತಾಯುಗದ ರಾಮಾಯಣ ಭಗವತ್ ಭಾಷೆಯಲ್ಲಿ, ದೇವಭಾಷೆಯಲ್ಲಿದೆ. ಮುಂದಕ್ಕೆ ಕಲಿಯುಗದ ಜನರು ಬಹಳ ಮೂಢರಾಗ್ತಾರೆ, ಸ್ವಾರ್ಥಿಗಳಾಗ್ತಾರೆ, ಆಧ್ಯಾತ್ಮವನ್ನು ಮರೆತು ಬಿಡ್ತಾರೆ, ದೇವತ್ವವನ್ನು, ಧ್ಯಾನ, ಯೋಗ, ಸತ್ಸಂಗವನ್ನೆಲ್ಲ ಮರೆತು ಬಿಡ್ತಾರೆ, ಬರೀ ಸ್ವಾರ್ಥಿಗಳಾಗ್ತದೆ, ಅವರವರ ವೈಯಕ್ತಿಕ ಇಚ್ಛಾ ಸ್ವಾರ್ಥಿಗಳಾಗ್ತಾರೆ. ಆದ ಕಾರಣ ಅವರು ನೆಮ್ಮದಿಯಲ್ಲಿ ಇರಲ್ಲ. ಅದಕ್ಕೆ ಭಗವತ್ ಸಂಕೀರ್ತನೆಯನ್ನು ಮಾಡತಕ್ಕಂಥ, ಭಗವಂತನ ಗುಣಗಾನ ಮಾಡತಕ್ಕಂಥ ಒಂದು ಕೈಂಕರ್ಯ ನಿನ್ನಿಂದ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಗ್ರಂಥಗಳ ರಚನೆ ಆಗಬೇಕು. ಅದಕ್ಕೆ ನೀನು ಭೂಲೋಕಕ್ಕೆ ಹೋಗಬೇಕು ಅಂತ ಒಂದು ಸಂದೇಶವನ್ನು ಕೊಡ್ತಾನೆ ವಾಲ್ಮೀಕಿಗೆ.
ವಾಲ್ಮೀಕಿ ಆ ವೇದಿಕೆಯನ್ನು ಹುಡುಕ್ತಾ ಇರ್ತಾನೆ. ಇತ್ತ ಯಮುನಾ ನದಿಯ ದಡದಲ್ಲಿ ಆತ್ಮಾರಾಮ ಎಂಬ ಒಬ್ಬ ಬಾಲಜ್ಞಾನಿ ಬ್ರಾಹ್ಮಣ ವೇದೋತ್ತಮ ಯಾವಾಗಲೂ ಭಗವಂತನ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾನೆ. ಅವನಿಗೆ ಮಕ್ಕಳಾಗಲಿಲ್ಲ. ಆ ಒಂದು ವೇದಿಕೆಯನ್ನೇ ನೋಡಿಕೊಂಡು ಅಲ್ಲಿ ವಾಲ್ಮೀಕಿ ತನ್ನ ಸ್ಥಾನವನ್ನು ಪಡ್ಕೊಡ್ತಾನೆ. ಅವತಾರ ತಗೊಂಡು ತುಳಸಿದಾಸ್ ಎಂಬ ನಾಮಾಂಕಿತದಿಂದ ಬರ್ತಾನೆ. ಬಾಲ್ಯದಲ್ಲಿ ವೇದಾಭ್ಯಾಸ ಇರ್ಬೋದು, ಜ್ಞಾನ ಇರ್ಬೋದು, ಸಾಧನೆ ಇರ್ಬೋದು, ಇದರದ್ದು ತುಂಬ ಅಪೇಕ್ಷೆಯಿಂದ ಸಾಧನೆ ಮಾಡ್ತಾ ಇರ್ತಾನೆ. ಪ್ರಾಯಕ್ಕೆ ಬಂದಾಗ ಮಮತಾದೇವಿ ಎಂಬ ಹುಡುಗಿ ಹತ್ರ ಮದುವೆನೂ ನಡೆಸ್ತಾನೆ. ಯಾರು? ಈ ಆತ್ಮಾರಾಮ. ಈ ಆತ್ಮಾರಾಮ ರಾಜನ ಆಸ್ಥಾನದಲ್ಲಿ ಒಬ್ಬ ರಾಜನ ಅಡ್ವೈಸರ್ ಆಗಿದ್ದ. ರಾಜ ಯಾರೆಂದರೆ ಆ ಕಾಲದಲ್ಲಿ ಹಸ್ತಿನಾಪುರ ಅನೇಕ ಏರಿಯಾಗಳನ್ನು ಹೊಂದಿದಂಥ ಹಸ್ತಿನಾಪುರದವನ್ನೇ ಪ್ರಾಧಾನ್ಯವಾಗಿಕೊಂಡ ಅಕ್ಬರ್ ಬಾದಶಾ ಆಗ ರಾಜ ಇದ್ದಾನೆ. ಅವನ ರಾಜನ ಆಸ್ಥಾನದಲ್ಲಿ ಒಬ್ಬ ಆತ್ಮಾರಾಮ ಅಡ್ವೈಸರ್ ಕೂಡ ಆಗಿರ್ತಾನೆ. ಈಗ ಆತ್ಮಾರಾಮ ಒಂದ್ಸಲ ಹೊರಗೆ ಹೋಗಿರ್ತಾನೆ. ಆಗ ಆ ಕೆಲಸವನ್ನ ತುಳಸಿದಾಸನಿಗೆ ಒಪ್ಪಿಸ್ತಾನೆ. ಅಪ್ಪ, ನೀನು ಸ್ವಲ್ಪ ಹೋಗು, ನಾಳೆ ರಾಜರಿಗೆಲ್ಲ ಇಲ್ಲಿ ತಿರುಗಾಟ ಉಂಟು, ರಾಜ್ಯ ಪರಿಕ್ರಮ ಮಾಡಲಿಕ್ಕೆ ಉಂಟು ಅಂತೆ. ಹಾಗೆ ಅವನಲ್ಲಿ ಕೂಡ ಸಖ್ಯ ಆಗ್ತದೆ. ಮುಂದಕ್ಕೆ ಏನಾಯ್ತೆಂದರೆ, ಮದುವೆ ಆದಮೇಲೆ ತುಳಸಿದಾಸನಿಗೆ ಹೆಂಡತಿಯ ಮೇಲೆ ವಿಶೇಷ ವ್ಯಾಮೋಹ. ಅವಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗುವುದಿಲ್ಲ. ಅವಳು ತುಂಬ ತುಂಬ ಸ್ಫುರ ಸದ್ರೂಪಿ, ತುಂಬ ಸುಂದರವಾದಂಥ ಒಂದು ಹೆಣ್ಮಗಳು. ಹಾಗೆ ಈ ತುಳಸಿದಾಸ ಆ ಒಂದು ಬದುಕಿನಲ್ಲಿ ತಮ್ಮ ಏನು ದಾಂಪತ್ಯ ಜೀವನದ ಸುಖವೇ ಸರ್ವಶ್ರೇಷ್ಠ ಎಂದು ತಿಳ್ಕೊಂಡಿದ್ದಂತೆ. ಈತ ತಂದೆ ಒಂದು ಸಲ ಬಾದಶಾನೊಟ್ಟಿಗೆ ಇಲ್ಲದ ದಿವಸದಲ್ಲಿ ತಂದೆ ಹೇಳ್ತಾನೆ, ನೀನು ಒಂದು ದಿವಸ ರಾಜನೊಟ್ಟಿಗೆ ಹೋಗಬೇಕು, ನನ್ನ ಕೆಲಸ ಮಾಡಬೇಕು ಅಂತೆ. ಹೋಗ್ತಾನೆ. ಆ 4 ದಿವಸ ಕೆಲಸ ಆಗ್ತದೆ ರಾಜರದು, ಯಾರ್ದು? ಅಕ್ಬರ್ದು. ಆ 4 ದಿವಸದ ಮಧ್ಯೆ ಏನೋ ಸ್ವಲ್ಪ ತುರ್ತು ಕೆಲಸಕ್ಕಾಗಿ ಮಮತಾದೇವಿ ತನ್ನ ಊರಿಗೆ ಹೋಗ್ತಾಳೆ. 4 ದಿವಸ ನಂತರ ಬಂದರು ಮನೆಯಲ್ಲಿ ನೋಡ್ತಾನೆ, ಹೆಂಡತಿ ಇಲ್ಲ. ಇವನಿಗೆ ಹೆಂಡತಿ ಇಲ್ಲದೆ ಮನೆಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಮನೆ ಬಿಟ್ಟು ಹೊರಟ. ತುಂಬ ಮಳೆ ಬರ್ತಾ ಇದೆ. ಅಲ್ಲಿ ಯಮುನಾ ನದಿಯಲ್ಲಿ ನೀರು ಹರಿತಾ ಇದೆ, ತುಂಬ ನೀರು ಹಾರಿದ. ಮನುಷ್ಯನಿಗೆ ಮನಸ್ಸಲ್ವಾ, ಯಾವುದನ್ನು ಪಡೆಯಬೇಕಂದ್ರೆ ನಿಮಗೆ ಮನಸ್ಸು ಕಠೋರವಾಗಿದ್ರೆ ಅದನ್ನು ಸಾಧಿಸಿಯೇ ಸಾಧಿಸ್ತೀರಿ. ಅರ್ಧಂಬರ್ಧ ಮನಸ್ಸಿನಲ್ಲಿ ಏನೂ ಆಗುವುದಿಲ್ಲ. ನೀರಿಗೆ ಹಾರಿದ, ಈಜಾಡಿದ. ಮುಂದೆ ಹೋದಾಗ ಒಂದು ಮರದ ದಿಂಬು ಸಿಕ್ಕಿತ್ತು. ಮರದ ದಿಂಬು ಗಟ್ಟಿ ಹಿಡ್ಕೊಂಡ. ದಡ ಸೇರಿದಾಗ ಅದು ಸ್ವಲ್ಪ ಮೆದು ಮೆದು ಕಾಣ್ತದೆ. ನೋಡುವಾಗ ಮರದ ದಿಂಡಲ್ಲ, ಅದು ಹೆಣ, ಸತ್ತ ಹೆಣ. ಆಮೇಲೆ ಸೀದಾ ಮನೆಗೆ ಹೋದ. ಮನೆಗೆ ಹೋಗು, ಧಾರಾಕಾರ ಮಳೆ ಬರ್ತಾ ಇದೆ. ರಾತ್ರಿ 1 ಗಂಟೆ ಆಗಿರ್ಬೋದು. ಅಲ್ಲಿ ಒಂದು ಹಗ್ಗ ಕಾಣ್ತದೆ. ಆ ಮಾಡಿನ ಮೇಲೆ ಆ ಹುಡುಗಿ ಇರುವ ಮನೆ, ತನ್ನ ಹೆಂಡತಿ ಇರುವಂಥ ಮನೆ, ಹಗ್ಗದಲ್ಲಿ ನೇತಾಡಿ ಮೇಲೆ ಸೇರ್ತಾನೆ. ಆಗ ಅವಳಿಗೆ ಗೊತ್ತಾಗ್ತದೆ, ಏನ್ರಿ ಇಷ್ಟು ಮಧ್ಯರಾತ್ರಿಗೆ ಬಂದ? ಅಲ್ಲಮ್ಮ, ನೀನು ಇಲ್ಲದೆ ನನಗೆ ಬದುಕಲಿಕ್ಕೆ ಆಗುವುದಿಲ್ಲ, ನಿನ್ನ ನೆನಪು ಕಾಡಿತು, 2 ದಿವಸ ಏನೋ ನಾನು ಬಾದಶಾರ ಒಟ್ಟಿಗೆ ಇದ್ದೆ, ಗೊತ್ತಾಗ್ಲಿಲ್ಲ, ಮನೆಗೆ ಬಂದು ನೀನಿಲ್ಲದ ಮನೆ ನನಗೆ ಸ್ಮಶಾನವಾಗಿ ಕಂಡಿತ್ತು, ನೀವು ಈ ಮಳೆಗೆ ಹೇಗೆಲ್ಲ ಬಂದ್ರಿ ಅಂತೆ. ಅಲ್ಲಿ ಒಂದು ಇಲ್ಲಿ ಉಪ್ಪರಿಗೆ ಹೇಗೆ ಬಂದ್ರಿ? ಅಲ್ಲಿ ಒಂದು ಹಗ್ಗ ನೇತಾಡ್ತಾ ಇತ್ತು, ಅದರಿಂದ ಬಂದೆ, ಯಾವುದು ಹಗ್ಗ ಇಟ್ಟಿಲ್ವಲ್ಲ ಅಂತೆ. ಅಲ್ಲಿ ಒಂದು ದೀಪ ಇತ್ತು, ಆ ದೀಪ ಕೊಂಡೋಗಿ ನೋಡುವಾಗ ಅದೊಂದು ಹಾವಾಗಿತ್ತಂತೆ. ಆಗ ಅವಳು ಮತ್ತೆ ಬಂದ ಕತೆ, ನದಿಯನ್ನು ಹೇಗೆ ದಾಟಿದ್ರಿ? ನದಿ ದಾಟ್ಲಿಕ್ಕೆ ಒಂದು ಮರದ ತುಂಡು ಅಂತೆ ನಾನು ಇಟ್ಕೊಂಡೆ ಅಮ್ಮ, ಅದು ಹೆಣ ಆಗಿತ್ತು ಅಂತ ಹೇಳ್ತಾಳೆ. ಆಗ ಮಮತಾದೇವಿ ಹೇಳ್ತಾಳೆ, ಈ ಮಾಯಾಚ್ಛಾದಿತ ಈ ಶರೀರ, ಇದು ಕೊಳೆತು ನಾರತಕ್ಕಂಥ ಶರೀರ, ಈ ಶರೀರದ ಮೇಲೆ ಇಷ್ಟು ವ್ಯಾಮೋಹ ಇಟ್ಟಿದೆಯಲ್ಲಪ್ಪ ಪುಣ್ಯಾತ್ಮ, ಆ ವ್ಯಾಮೋಹವನ್ನು ಆ ಪ್ರಭು ಪರಮೇಶ್ವರನಾದ ಶ್ರೀರಾಮಚಂದ್ರಲ್ಲಿ ಇಡ್ತಿದ್ರೆ ನೀನೊಬ್ಬ ಇಡೀ ವಿಶ್ವಕ್ಕೆ ಆದರ್ಶ ಆಗ್ತಿ, ಮಾದರಿ ಆಗ್ತಿತ್ತಲ್ವಾ, ಏನು ನಿನ್ನ ಮನಸ್ಸು ಅಂತ ಹೇಳ್ತಾಳೆ. ಆಗ ಅವನಿಗೆ ದಿವ್ಯ ಜ್ಞಾನ ಆಯಿತು. ವಾಲ್ಮೀಕಿ ಅವತಾರ ತಗೊಂಡು ಬಂದಂತಹ ಪುಣ್ಯಾತ್ಮ ತುಳಸೀದಾಸ ದಿವ್ಯ ಜ್ಞಾನ ಆಯಿತು. ಅಮ್ಮ, ನೀನು ಹೇಳುದು ಬಹಳ ಸರಿ ಉಂಟು ಅಂತ ಹೇಳಿದೆ. ಆ ಕ್ಷಣದಿಂದ ಆ ಮನೆಗೆ ಬಿಟ್ಟು ಬಂದವ ಸೀದಾ ಕಾಶಿಗೆ ಹೋಗ್ತಾನೆ. ಇದು ಯಾಕೆ ಒಬ್ಬ ಸಂತನದು ಭಗವತ್ ಪ್ರಾಪ್ತಿ ಹೇಗಾಯಿತು, ಭಗವದ್ಭಕ್ತಿ ಹೇಗೆ ಹುಟ್ಟಿತು ಅಂತ ಭಕ್ತಿ ಪಂಥದ ಒಂದು ಕತೆ. ಕಾಶಿಗೆ ಹೋಗಿ ಸೇರ್ತಾನೆ. ನಿರಂತರ 12 ವರ್ಷ ಗಾಯತ್ರಿಯನ್ನು ಮಾಡುತ್ತಾ ಮಾಡುತ್ತಾ ಸಂಧ್ಯಾ ವಂದನೆ ಮಾಡಿ ಆ ಉಳಿದ ನೀರನ್ನು ಒಂದು ಮರದ ಬುಡಕ್ಕೆ ಹಾಕ್ತಾನೆ. ಒಂದು ಮರದ ಬುಡ್ಡ ಇದೆ, ಅಂದ್ರೆ ದಪ್ಪದ ಮರದದು, ಅರ್ಧ ಕಡಿದಿದ್ದಾರೆ, ಅರ್ಧ ಉಂಟು, ಚಿಗುರಿದೆ. ಅದು 12 ವರ್ಷ ಆದಾಗ ಒಂದೊಮ್ಮೆಗೆ 12 ವರ್ಷ ಮುಕ್ತಾಯ ಆದಾಗ ಒಂದು ದೊಡ್ಡ ಶಕ್ತಿ, ಒಂದು ಅಬ್ಬರದ ಶಬ್ದ ಮಾಡಿ ಹೊರಗೆ ಬಂತು. ಅಯ್ಯ, ನಿನ್ನ ಸೇವೆಗೆ ಮೆಚ್ಚಿದ್ದೇನೆ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನಗಿಂದಾಗಿ ನನಗೆ ಮೋಕ್ಷ ಆಯಿತು, ನಾನು ಬ್ರಹ್ಮರಾಕ್ಷಸ ಅಂತ ಇರ್ತದೆ. ತುಳಸಿದಾಸ, ನಿನಗೆ ಏನು ಹೊರಬೇಕು ಅಂತ ಸಿಟ್ಟು ಅಂತ ಅವನಿಗೆ. ನಾನು ರಾಮನನ್ನು ಕಾಣಬೇಕು ಅಂತ ಮನೆ ಬಿಟ್ಟು ಬಂದಿದ್ದೇನೆ, ಈ ಬ್ರಹ್ಮರಾಕ್ಷಸ ಪಿಶಾಚಿ ನನಗೆ ಹೊರ ಕೊಡ್ಲಿಕ್ಕೆ ಬಂದಿದೆ ಅಲ್ವಾ ಅಂತ. ಅಯ್ಯ, ನಿನ್ನಿಂದ ನನಗೆ ಏನು ಆಗಬೇಕಾಗಿಲ್ಲ, ನಾನು ರಾಮನನ್ನು ಕಾಣಬೇಕು ಅಂತ ಬಂದವ. ಅದು ಏನೇ ಇರಲಿ, ನನ್ನ ಬದುಕಿಗೆ ಸಾರ್ಥಕ್ಯ ಆಗಿದೆ, ನಿನ್ನಿಂದ ಮೋಕ್ಷ ಆಗಿದೆ, ಏನಾದರೂ ನಿನಗೆ ಉಪಕಾರ ಮಾಡಬೇಕು ಅಂತ. ನಿನಗೆ ಉಪಕಾರ ಮಾಡುವ ಶಕ್ತಿ ಇದ್ದರೆ ರಾಮದರ್ಶನದ ಏನಾದರೂ ದಾರಿ ಇದ್ದರೆ ಹೇಳು ಅಂತ ಇರ್ತಾನೆ. ಹೌದು, ಅದನ್ನು ನಾನು ಹೇಳಬಲ್ಲೆ. ನೋಡು, ನಾಳೆ ಇಂಥ ಕಥಾ ಸತ್ಸಂಗ ಆಗ್ತದೆ, ಅಲ್ಲಿ ಭಾಗವತ ಸತ್ಸಂಗ ಆಗ್ತದೆ, ಅಲ್ಲಿ chaturmasya ಸತ್ಸಂಗ ಆಗ್ತದೆ. ಅದು ಕಾರ್ಯಕ್ರಮ ಆಗುವಾಗ ಎದೂರು ಸೀಟ್ನಲ್ಲಿ ಒಬ್ಬ ಲಂಗೋಟಿ ಹಾಕಿ ಅತಿ ಮುದುಕ ಗೂನು ಬೆನ್ನಿನವ ಬೆತ್ತ ಹಿಡ್ಕೊಂಡು ಬರ್ತಾನೆ, ಅವನ ಆಂಜನೇಯ. ಅವನನ್ನು ನೀನು ಕಾಲು ಹಿಡಿದು ಬೇಡಬೇಕು, ನನಗೆ ರಾಮದರ್ಶನದ ದಾರಿಯನ್ನು ತೋರಿಸಿ ಸ್ವಾಮಿ ಅಂತೆ. ಕಟ್ಟ ಕಡೆಗೆ ಅವನು ಹೋಗ್ತಾನೆ. ಎಲ್ಲರೂ ಹೋದ ಮೇಲೆ ಆ ಪೆಂಡಾಲನ್ನು ಬಿಟ್ಟು ಹೋಗ್ತಾನೆ. ಅವನನ್ನು ಗುರುತಿಸಿ ಅವನನ್ನು ಭೇಟಿಯಾಗುವಂತೆ ಈ ಬ್ರಹ್ಮರಾಕ್ಷಸ ಪಿಶಾಚಿ ಅವನಿಗೆ ಹೇಳ್ತದೆ. ಹಾಗೆ ಹೋದ, ಕಾರ್ಯಕ್ರಮ ಶುರುವಾಗಲಿಲ್ಲ. ಯಾರೋ ಒಬ್ಬ ಮುದುಕ ಒಂದು ಎದುರು ಸೀಟ್ನಲ್ಲಿ ಕೂತ ಬದಿಯಲ್ಲಿ ಒಂದು ಕಡೆಯಲ್ಲಿ. ಆ ಕಾರ್ಯಕ್ರಮ ಮುಗಿಯಿತು. ಮುಗಿಯುವಾಗ ಸೀದಾ ಹೋದ, ಪೆತ್ತ ಹಿಡ್ಕೊಂಡು. ಇವನಿಗೆ ಗೊತ್ತಾಯಿತು, ತುಳಸಿದಾಸ್ ಕಂಡು ಅಬ್ಸರ್ವ್ ಮಾಡಿದ, ಮೊದಲು ಕೂತವ ಕಡೆಗೆ ಹೋಗುವ ಅಂತ ಹೇಳಿದ್ದಾನೆ ಪಿಶಾಚಿ. ಹಾಗೆ ಕಡೆಗೆ ಎದ್ದು ಹೊರಟಾಗ ಇವನನ್ನು ನೋಡಿದ ಆಂಜನೇಯ, ಆ ಮುದುಕನ ರೂಪದಲ್ಲಿದ್ದವ. ಅವನು ಸ್ಪೀಡ್ ಹೆಚ್ಚು ಮಾಡಿದ. ಇವನ ಹತ್ರ ಬಂದಾಗ ಇನ್ನೂ ಸ್ಪೀಡ್ ಹೋದ, ಇನ್ನೂ ಸ್ಪೀಡ್ ಆಗ ಅಪ್ಪನ ಯಾರಿಗೆ ಕಾಲು ಹಿಡ್ಕೊಂಡ, ಸ್ವಾಮಿ ಸ್ವಾಮಿ ರಕ್ಷಣೆ ಮಾಡಿ, ನನಗೆ ಭಗವದ್ ದರ್ಶನ ಆಗಬೇಕು, ಆಚೆ ಹೋಗಯ್ಯ, ನಾನೊಬ್ಬ ಮುದುಕ ಕಾಯಿಲೆವ, ನಾನು ಯಾರು ಗೊತ್ತಿಲ್ಲ, ಯಾವ ಹನುಮಂತ ಎಲ್ಲಿದ್ದಾನೆ, ನಾನೊಬ್ಬ ಇಲ್ಲಿ ಕತೆ ಕೇಳಲಿಕ್ಕೆ ಬಂದ, ಹೋಗಾಚೆ ಅಂತ ದೂಡ್ತಾನೆ. ಮತ್ತೆ ಕಣ್ಣೀರಾಗ್ತಾನೆ, ಸ್ವಾಮಿ ಯಾಕೆ ನನಗೆ ಈ ಕಷ್ಟ ಕೊಡ್ತೀರಿ, ನನಗೆ ಭಗವದ್ ದರ್ಶನ ಆಗಬೇಕು ಅಂತ. ಆಗ ನಿಗಾಡ್ತಾನೆ. ಅವನಿಗೆ ಗೊತ್ತಾಗಿದೆ, ಇವನ್ನ ಪರೀಕ್ಷೆ ಮಾಡಿದ್ದು. ನಾಳೆ ಮಧ್ಯಾಹ್ನ ಇದೇ ಹೊತ್ತಿಗೆ ರಾಮ ಮತ್ತೆ ಲಕ್ಷ್ಮಣ ಇದೇ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ, ನೀನು ಅವನ್ನು ಗುರ್ತ ಹಚ್ಚಿ ಅವರಿಗೆ ಸೇವೆ ಮಾಡು, ನಾಳೆ ಮಧ್ಯಾಹ್ನ ನಿನ್ನ ಆಶ್ರಮದ ಎದುರಿಂದ ಹೋಗ್ತಾರೆ ಅಂತ ಹೇಳ್ತಾನೆ. ಇವ ಕಾಯ್ತಾ ಇದ್ದಾನೆ. ಆವಾಗ ಒಂದು ಯುವನರ ಸೇನೆ, ಒಂದು ಮಿಲಿಟ್ರಿ ಹೋಗ್ತಾ ಇದೆ. ಮಿಲಿಟರಿಯ ಮಧ್ಯೆ ಎರಡು ಹುಡುಗರು ಇದ್ದಾರೆ, ಯುವಕರು. ಪಾಪ ಈ ತುಳಸಿದಾಸನಿಗೆ ಗೊತ್ತಾಗಬೇಕು, ಅದು ಯುವನರ ಸೇನೆ, ಒಂದು ಮಿಲಿಟರಿ ಸೇನೆ, ಅದರಲ್ಲಿ ಎರಡು ಹುಡುಗರು ಇದ್ದಾರೆ. ಸುಮ್ಮನೆ ಕೂತ್ಕೊಳ್ತಾನೆ, ಓದ್ತಾ ಇದ್ದಾನೆ. ಮರುದಿವಸ ಆಂಜನೇಯ ಬಂದ, ರಾಮದರ್ಶನ ಆಯ್ತೇನಪ್ಪ ಅಂತ ಹೇಳಿದ. ಇಲ್ಲ ಸ್ವಾಮಿ, ಆಗಿಲ್ಲ. ನಿನ್ನೆ ನಿನ್ನ ಆಶ್ರಮದ ಕಣ್ಣು ಮುಂದೆ ನಿನ್ನ ಎದುರಿನಲ್ಲಿ ಹೋಗಿದೆ ಅಲ್ಲ, ಯಾಕೆ ನಿನ್ಗೆ ಗೊತ್ತಾಗಿಲ್ಲ? ಯಾರು ಹೋದ್ರು? ಒಂದು ರಾಜಸೇನೆ ಹೋಗ್ಲಿಲ್ವಾ? ಹೌದು ಹೋಗಿದೆ. ಅದರಲ್ಲಿ ಯುವಕರು ಇರ್ಲಿಲ್ವಾ? ಇದ್ರು, ಅವರೇ ಅಲ್ವಾ ರಾಮ ಲಕ್ಷ್ಮಣರು? ಅಯ್ಯೋ ಸ್ವಾಮಿ, ನನ್ನಂಥವನಿಗೆ ಹೇಗೆ ಸಾಧ್ಯ ಅದನ್ನು ಗುರುತು ಹಚ್ಚಲಿಕ್ಕೆ? ಸ್ವಾಮಿ ನನಗೆ ಇನ್ನೂ ಇಷ್ಟು ಪರೀಕ್ಷೆ ಹಚ್ಚಬೇಡಿ, ದಯಮಾಡಿ ನನಗೆ ದರ್ಶನ ಕೊಡಿಸಿ ಅಂತ ಹೇಳ್ತಾನೆ. ಆಗ ಆಂಜನೇಯನಿಗೂ ಅನುಕಂಪ ಆಯಿತು. ಸ್ವಾಮಿಯನ್ನು ಸ್ಮರಿಸ್ತಾನೆ. ಸ್ವಾಮಿಯನ್ನು ಸ್ಮರಿಸಿ ರಾಮ, ಆಂಜನೇಯ, ಸೀತೆ, ಲಕ್ಷ್ಮಣ ಎಲ್ಲರೂ ಒಟ್ಟಿಗೆ ಇವನಿಗೆ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡ್ತಾರೆ. ಯಾರಿಗೆ? ತುಳಸಿದಾಸನಿಗೆ. ತುಳಸಿ ರಾಮಾಯಣ ಬರೆದಂಥ ಶ್ರೇಷ್ಠ ಒಬ್ಬ, ಏನು ಅವನು ಕವಿ ಅಂತ ಹೇಳ್ಬೋದು, ಜ್ಞಾನಿ ಅಂತ ಹೇಳ್ಬೋದು. ಆಮೇಲೆ ಅವನ ಕತೆ ನೋಡಿ. ಮುಂದೆಗೆ ಒಂದ್ಸಲ ಆಶ್ರಮ ಒಬ್ಬ ಗುರು ಪ್ರಚಾರಕ್ಕೆ ಬಂದರೆ ಎಷ್ಟು ಕಷ್ಟ ಪಡಬೇಕಂತಿಲ್ಲ. HR ನಾಯಕರು ಸೂರಜ್ ಎಲ್ಲ ತನ್ನಷ್ಟಿಗೆ ರಾಶಿ ಬರ್ತದೆ. ಈಗ ತುಳಸಿದಾಸನ ಬಗ್ಗೆ ಪ್ರಚಾರ ಜಾಸ್ತಿ ಆಯಿತು. ತುಳಸಿದಾಸು ಭಯಂಕರ ಭಗವತ್ ಕೃಪೆ ಪ್ರಾಪ್ತಿಯಾದವಂತೆ. ಎಲ್ಲ ಕಡೆಯಿಂದ ಅವನಿಗೆ ಬೆಳ್ಳಿ ಬಂಗಾರದ ವಸ್ತುಗಳು ಬರಲಿಕ್ಕೆ ಶುರುವಾಯಿತು. ಕಟ್ಟಡ ದೊಡ್ಡ ಕಟ್ಟಡ, ದೊಡ್ಡ ಆಶ್ರಮನೇ ನಿರ್ಮಾಣ ಆಯಿತು. ಎಲ್ಲಿ? ಗಂಗಾ ತಟದಲ್ಲಿ. ಇದು ಕಳ್ಳರಿಗೆ ಗೊತ್ತಾಯಿತು, ಎಲ್ಲಿ ಕಳ್ಳರು ಇದ್ದಾರೆ ಅಲ್ವಾ? ಎರಡು ಜನ ಕಳ್ಳರು ರೆಡಿಯಾದರು. ಅಲ್ಲಲ್ಲಿ ಬಂಗಾರ ಬೆಳ್ಳಿದು ಸಾಮಾನು ಉಂಟು. ಈಗ ಒಂದ್ಸಲ ತುಳಸಿದಾಸರ ಆಶ್ರಮಕ್ಕೆ ನಾವು ಹೋಗಬೇಕು ಅಂತ ಬೇಕಾಗುವಷ್ಟು ಗೋಣಿಯಲ್ಲಿ ತುಂಬಿಸಿದ್ರು, ಬೇಕಾಗುವಷ್ಟು. ಪೂರ್ವ ಬಾಗಿಲಿಗೆ ಹೋದರೆ ಮಧ್ಯರಾತ್ರಿಯಲ್ಲಿ ಎರಡು ಜನ ಹುಡುಗರು ಬಿಲ್ಲು ಬಾಣ ಇಟ್ಟು ಕಾಯ್ತಾ ಇದ್ದಾರೆ. ಆ ಕಡೆ ಈ ಕಡೆ ನೋಡ್ತಾರೆ. ಕಳ್ಳರಿಗೆ ಭಯ ಆಯಿತು. ಪಶ್ಚಿಮದ ಬಾಗಿಲಿಗೆ ಬಂತು. ಪಶ್ಚಿಮದ ಬಾಗಿಲಿನಲ್ಲಿ ಕೂಡ ಎರಡು ಜನ ಬಿಲ್ಲುಗಾರರು ಕಾಯ್ತಾ ಇದ್ದಾರೆ, ಯುವಕರು.
ಆಮೇಲೆ ದಕ್ಷಿಣ ಉತ್ತರಕ್ಕೆ ತಿರುಗಿದ್ರು. ಎಲ್ಲ ದ್ವಾರಗಳಲ್ಲಿ ಬಿಲ್ಲು ಬಾಣ ಇಟ್ಕೊಂಡು ಎರಡು ಯುವಕರು ಕಾಯ್ತಾ ಇದ್ದಾರೆ. ಆಶ್ಚರ್ಯ ಆಯಿತು ಇವರಿಗೆ, ಎಷ್ಟೊತ್ತಿಗೆ ಬೆಳಗಾಯಿತು. ದ್ವಾರದ ಬಾಗಿಲು ಹತ್ತಿರ ಇರೋದಿಲ್ಲ ಕೋಟೆದ್ದು. ತುಳಸಿದಾಸರು ಪೂಜೆ ಮುಗಿಸಿ ಕೂತಿದ್ದಾರೆ. ಆಗ ಕಳ್ಳರು ಬಂದು ಹೇಳಿದರು, ಹೀಗೆ ಹೀಗೆ ಸ್ವಾಮಿ, ನಮ್ಮಿಂದ ಅಪಚಾರ ಆಯಿತು, ಸಾಮಾನು ನಾವು ಕದ್ದಿದ್ದೇವೆ, ನಿಮ್ಮ ಎಲ್ಲ ದ್ವಾರದಲ್ಲಿ ನಮ್ಮನ್ನು ಕಾಯಲಿಕ್ಕೆ ಇದ್ದೋಯ್ತು, ನಮ್ಮನ್ನು ಕ್ಷಮಿಸಿಬಿಡಿ, ನಮಗೆ ಮರದಂಡ ಕೊಡಬೇಡಿ. ಆಗ ಎಲ್ಲ ತನಿಖೆ ಮಾಡಿದ್ರು, ಎಲ್ಲಾದರೂ ನಮ್ಮ ದ್ವಾರ ಕಾಯುವವರು ಇದ್ದಾರಾ ಅಂತೆ. ಆಗ ಆಶ್ರಮವಾಸಿಗಳು ಹೇಳಿದ್ರು, ಇಲ್ಲ, ನಮ್ಮ ದ್ವಾರ ಕಾಯಲಿಕ್ಕೆ ಯಾರನ್ನು ನಾವು ಅಪಾಯಿಂಟ್ ಮಾಡಲಿಲ್ಲ ಅಂತ. ಆಗ ತುಳಸಿದಾಸರಿಗೆ ಗೊತ್ತಾಯಿತು, ಇದು ಮತ್ತೆ ಯಾರು ಎಲ್ಲ ನಮ್ಮ ಆರಾಧ್ಯ ದೇವನಾದಂಥ ರಾಮ ಲಕ್ಷ್ಮಣರು ನಮ್ಮ ರಕ್ಷಣೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು. ಆಗ ತುಳಸಿದಾಸ ಹೇಳ್ತಾರೆ, ನಿನಗೆ ಎಷ್ಟು ಗೋಣಿ ಬೇಕಪ್ಪ ತೆಕೊಂಡೋಗೋದು? ಸ್ವಾಮಿ ಕ್ಷಮಿಸಿ, ನಾನು ತುಂಬ ಅನ್ಯಾಯ ಮಾಡಿದೆ, ನನಗೆ ತುಂಬ ನಾಚಿಕೆ ಆಗ್ತದೆ, ನನ್ನ ಬದುಕು ಏನಿದ್ರು ನಿಮ್ಮ ಸೇವಕನಾಗಿ ಮಾಡ್ತೇನೆ ಅಂತ ಹೇಳ್ತಾನೆ. ಒಬ್ಬ ಮನುಷ್ಯ ಹೇಗೆ ಪರಿವರ್ತಿತ ಆಗ್ತಾನೆ ಅಂದರೆ, ಸಾಮಾನ್ಯ ಹೆಂಡತಿಯ ಮಧ್ಯೆ ಇದ್ದವ ನೋಡಿ, ಇನ್ನೊಂದ್ಸಲ ಇವನ ಚಮತ್ಕಾರಗಳನ್ನು ನೋಡಿ ಅಕ್ಬರ್ ಬಾದಶಾನಿಗೆ ಇವನೊಂದು ಪರೀಕ್ಷೆ ಮಾಡಬೇಕಂತ. ಅಕ್ಬರ್ನಿಗೆ ಅವನು ತುಂಬಾ ಸ್ಟ್ರಾಂಗ್ ಇದ್ದಾನೆ, ಎಲ್ಲ ಚಮತ್ಕಾರಗಳು ಮಾಡ್ತಾನೆ, ತುಳಸಿದಾಸನ್ನು ಕರ್ಕೊಂಡು ಬನ್ನಿ ನಮ್ಮ ಆಶ್ರಮಕ್ಕೆ ಅಂತ ಹೇಳ್ತಾನೆ. ತುಳಸಿದಾಸನಿಗೆ ಒಳ್ಳೆಯದೊಂದು ಆಯಿತು. ಇನ್ನು ಈ ಭಾಗದಲ್ಲಿ ಧರ್ಮ ಪ್ರಚಾರಕ್ಕೆ ಅವಕಾಶ ಸಿಕ್ಕೀತಲ್ಲ, ಈಗ ಬಾದಶಾನೆ ಕರೆದಿದ್ದಾನೆ, ಹೋಗ್ತೇನೆ, ಏನೆಲ್ಲ ಆಗ್ತದೆ ನೋಡೋಣ ಅಂತೆ. ಈಗ ಅಕ್ಬರ್ ಹೇಳ್ತಾನೆ, ನೀನು ಬಾರಿ ಬಾರಿ ಇದು ಮಾಡ್ತಂತೆ, ಸತ್ತವರನ್ನು ಬದುಕಿಸ್ತಂತೆ. ಅದ್ರ ಮಧ್ಯೆ ಏನಾಯ್ತು ಅಂದ್ರೆ, ಒಂದ್ಸಲ ತುಳಸಿದಾಸರು ಹೋಗುವಾಗ ಒಂದು ಅಮ್ಮ ಬಂದು ಅಡ್ಡ ಬಿದ್ಲು. ಅವ್ರಿಗೆ ಅಷ್ಟಪುತ್ರ ಭವತಿ ಅಂತ ಹೇಳಿದ್ರು, ನಿನ್ಗೆ 8 ಜನ ಮಕ್ಕಳಾಗ್ಲಿ ಅಂತೆ. 1 ಗಂಟೆ ಆಗಿದೆ, ಅವಳ ಗಂಡ ತೀರಿಕೊಂಡು ಸ್ಮಶಾನಕ್ಕೆ ಹೋಗಿದೆ. ಇವಳು ಸ್ವಲ್ಪ ಲೇಟಾಗಿ ಏನೋ ಸಾಮಾನು ಇಟ್ಕೊಂಡು ಹೊರಟಿದ್ದಾಳೆ. ಋಷಿಗಳನ್ನ ಕಂಡು ನಮಸ್ಕಾರ ಮಾಡಾಗ ಅಷ್ಟಪುತ್ರ ಭವತಿ ಭವತಿ ಅಂತ ಹೇಳಿದ, ನಿನಗೆ 8 ಜನ ಮಕ್ಕಳಾಗ್ಲಿ ಅಂತ. ಗುರುಗಳೇ, ನನ್ನ ಗಂಡ ಸತ್ತು ಅಲ್ಲಿ ಶವ ಹೋಗ್ತಾ ಇದೆ, ನನಗೆಲ್ಲಿಂದ ಮಕ್ಕಳಾಗೋದು? ನಿಮ್ಮ ವರವನ್ನು ನಾನು ಹಾಳು ಮಾಡಿದಂತ ಒಂದು ಶಾಪಕ್ಕೊಳಗಾದ ಎಲ್ಲ ಅಂತ ಕೂಗ್ತಾಳೆ ಅಮ್ಮ. ಇಲ್ಲಮ್ಮ, ನನ್ನ ಬಾಯಿಯಿಂದ ನಾನು ಮಾತಾಡೋದಲ್ಲ, ಸ್ವಾಮಿ ಮಾತಾಡೋದು ಅಂತ ಹೇಳ್ತಾನೆ. ಎಲ್ಲಿದ್ದಾನೆ ನಿನ್ನ ಗಂಡ ಅಂತೆ. ಸ್ಮಶಾನಕ್ಕೆ ಹೋಗಿದೆ ಅಂತೆ. ಹೋದಾಗ ಇವರು ಕರೆದ್ರಂತೆ, ಅವನ ಹೆಸರು ತೆಕೊಂಡು ಎದ್ದು ನಿಂತಂತೆ ಸ್ಮಶಾನದಲ್ಲಿ. ಇದೆಲ್ಲ ಅಕ್ಬರನಿಗೆ ಹೋಯ್ತು ಸುದ್ದಿ, ನಿನ್ನ ರಾಜ್ಯದಲ್ಲಿ ಒಬ್ಬ ಪವಾಡ ಪುರುಷ ತುಳಸಿದಾಸ ಇದ್ದಾನೆ, ಅವನನ್ನು ಕರೆಸಿ ಅಂತ ಬಂದ. ಅಕ್ಬರ್ ಕರೆಸಿದ, ಕರೆಸಿ ಹೇಳಿದ, ನೀನು ಬಾರಿ ಪವಾಡ ಪುರುಷ ಅಲ್ವಾ, ಈಗ ನಿನ್ನ ರಾಮನನ್ನು ನನಗೂ ಕಾಣಬೇಕು ಅಂತೆ, ರಾಮದರ್ಶನ ಮಾಡಿಸ್ತೀಯ ಅಂತೆ. ಆಗ ಖಂಡಿತ ಮಾಡಿಸ್ತೇನೆ ಅಂತ ಹೇಳಿದ. ಮಾಡಿಸದಿದ್ದರೆ ನಿನಗೆ ಜೈಲು ಗತಿ ಅಂತ ಹೇಳಿದ. ನಾಳೆ ಜೈಲೇ ಗತಿ, ನೀನು ಶಾಶ್ವತ ಜೈಲಿನಲ್ಲಿ ಇರಬೇಕು ಅಂತ. ರಾಜ ಅಲ್ವಾ? ಹೌದು, ಆಯಿತು, ನನಗೆ 24 ಗಂಟೆ ಒಳಗೆ ಕಾಣಿಸ್ತೇನೆ ಅಂತ ಹೇಳ್ತಾನೆ ತುಳಸಿದಾಸ. ಆಂಜನೇಯನಿಗೆ ಸಂಕಲ್ಪ ಮಾಡ್ತಾನೆ. ಆಂಜನೇಯ ಪ್ರತ್ಯಕ್ಷ ಆದ ಹನುಮಂತ ಮಂಗದ ರೂಪದಲ್ಲಿ ಒಮ್ಮೆ ಒಂದು ದೊಡ್ಡ ಗರ್ಜನೆಯನ್ನು ಮಾಡ್ತಾನೆ. ಆಗ 10,000 ಕಪಿಗಳು ಅಲ್ಲಿ ಪ್ರತ್ಯಕ್ಷ ಆದ್ರಂತೆ. ಎಲ್ಲಿ? ನಮ್ಮ ಹಸ್ತಿನಾಪುರದ ಸುತ್ತಮುತ್ತ ಅಕ್ಬರ್ನ ದರ್ಬಾರ್ನಲ್ಲಿ ಪ್ರತ್ಯಕ್ಷ ಆಗಿ ಇವನಿಗೆ ಆದೇಶ ಕೊಟ್ಟಂತೆ, ನಮ್ಮ ಬಾದಶಾಹನಿಗೆ ರಾಮದರ್ಶನ ಆಗಬೇಕು ಅಂತೆ. ಮಂಗಗಳು ಹೋಗಿ ಇಡೀ ಅವನ ಆಸ್ಥಾನವನ್ನು ಚೆಲ್ಲಾಪಿಲ್ಲಿ ಮಾಡಿದರು. ಹೆಂಗಸರು ಸಿಕ್ಕಿದೆ ಅವರ ಬಟ್ಟೆ ಎಳೆದು ಅವರ ಮುಖಕ್ಕೆ ಪರಿಚುವುದು, ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡಿದರು. ಈಗ ಗೊತ್ತಾಯಿತು ಬಾದುಷಾನಿಗೆ, ಇದೇನೋ ಹನುಮಂತನ ಒಂದು ಈ ಒಂದು ತುಳಸೀದಾಸನ ಪ್ರಭಾವ ಇರಬೇಕು ಅಂತೆ. ಒಂದು ತುಳಸೀದಾಸನ ಹತ್ರ ಹೇಳಿದ, ಅಯ್ಯ ಪುಣ್ಯಾತ್ಮ, ಸಾಕು ನಿನ್ನ ಇದು ಪ್ರತಾಪ, ಸಾಕು ಮಾಡುವಂತೆ. ಆವಾಗ ಅವ ಹೇಳ್ತಾನೆ, ಇಲ್ಲ ಸ್ವಾಮಿ, ನೀವು ರಾಮನ ದರ್ಶನ ಹೇಳಿದ್ದು, ಇದು ರಾಮನ ಒಂದು ಪರಿವಾರ ಬಂದಿದೆ, ಇಂಥ ರಾಮನ ಇನ್ನೊಂದು ಎರಡು ಪರಿವಾರ ಬರ್ಲಿಕ್ಕಿದೆ. ಇಲ್ಲಿ 10,000 ಕಪಿವೀರರು ಬಂದದ್ದು, ಇನ್ನು ಲಕ್ಷಾಂತರ ಬರ್ಲಿಕ್ಕಿದ್ದಾರೆ, ಕಡೆಗೆ ರಾಮ ಬರುವುದು, ನಿಮಗೆ ರಾಮದರ್ಶನ ಅಲ್ವಾ? ಇಷ್ಟೆಲ್ಲ ಕಪಿವೀರರು ಬಂದ ಮೇಲೆ ಈಗ 10,000 ಬಂದದ್ದು, ಇನ್ನು 1 ಲಕ್ಷ ಬರ್ಲಿಕ್ಕಿದೆ, ಆಮೇಲೆ ರಾಮದೇವರು ಬರ್ತಾರೆ, ನಿಮಗೆ ಖಂಡಿತ ದರ್ಶನ ಕೊಡ್ತಾರೆ, ನಾನು ಕೊಡಿಸ್ಬೇಕು ಅಂತ ನಿಮಗೆ ವಾಣಿ ಇದೆ ಅಲ್ಲ, ಆ ಪ್ರಕಾರ ನಿಮಗೆ ದರ್ಶನ ಕೊಡ್ತೇನೆ ಅಂತ, ಕೊಡಿಸ್ತೇನೆ ಅಂತೆ. ಅಯ್ಯ, ನನಗೆ ಈ 10,000 ಮಂಗಗಳು ಬಂದು ನಮ್ಮ ದರ್ಬಾರನ್ನು ಎಲ್ಲ ಮುಗಿಸಿದರು, ಇನ್ನು ನನಗೆ ಇಷ್ಟೇ ಸಾಕು, ನೀನೇ ನನಗೆ ರಾಮನ ಸ್ವರೂಪ ಅಂತ ಹೇಳ್ದ. ಹಾಗೆ ಆ ತುಳಸಿದಾಸ ಅನೇಕ ಚಮತ್ಕಾರಗಳು, ಚಮತ್ಕಾರ ಅಲ್ಲ ಇದು, ನಿಮಗೂ ಮಾಡಲಿಕ್ಕೆ ಆಗ್ತದೆ, ನಮಗೂ ಮಾಡಲಿಕ್ಕೆ ಆಗ್ತದೆ. ಈಗ ಯಾಕೆ ಆಗುವುದಿಲ್ಲ? ನಾವೆಲ್ಲ ಬಂಧಿತರಾಗಿದ್ದೇವೆ. ಯಾಕೆ? ಬಾಹ್ಯ ಪ್ರಪಂಚದಲ್ಲಿದ್ದೇವೆ. ಹೊತ್ತೊತ್ತಿಗೆ ತಿಂಡಿ ಬೇಕು, ನಿದ್ರೆ ಬೇಕು, ದುಡ್ಡು ಬೇಕು, ಶರೀರಕ್ಕೆ ಏನೆಲ್ಲ ಬೇಕು ಬೇಡಂತೆ ಗೊತ್ತಿಲ್ಲ, ಅದನ್ನೆಲ್ಲ ಸ್ವೀಕರಿಸಿ ನಮ್ಮಲ್ಲಿ ಒಂದಷ್ಟು ಅಂಧಕಾರ ಕವಿದಿದೆ. ಅಂದರೆ ದಟ್ಟಣೆಯ ಮೋಡಗಳು ಕವಿದ್ರೆ ಯಾಗ ಬೆಳಕು ಕಾಣುವುದಿಲ್ವಾ? ಅಥವಾ ನಮಗೆ ನಮ್ಮ ಗ್ರಹಣದ ಸ್ಥಿತಿಯಲ್ಲಿ ಸೂರ್ಯಚಂದ್ರರು ಕಾಣುವುದಿಲ್ವಾ? ಹಾಗೆ ನಮ್ಮೊಳಗಿರ್ತಕ್ಕಂಥ ಪರಮಾತ್ಮ ಏನು ಗೊತ್ತುಂಟ, ಆ ಮೋಡದ ಪರದೆಯಲ್ಲಿ ಪದರದಲ್ಲಿ ಇದ್ದಾನೆ. ಅವನನ್ನು ಕಾಣಬೇಕಾದ್ರೆ ಏನು ಮಾಡಬೇಕು? ಅದು ವಿವೇಕ, ವೈರಾಗ್ಯ, ಇಂದ್ರಿಯ ನಿಗ್ರಹ ಅಂತ ಹೇಳ್ತೇವೆ. ವಿವೇಕ, ವೈರಾಗ್ಯ, ಇಂದ್ರಿಯ ನಿಗ್ರಹ. ವಿವೇಕ, ವೈರಾಗ್ಯ, ಇಂದ್ರಿಯ ನಿಗ್ರಹಕ್ಕೆ ಮೂಲ ಸ್ಥಿತಿ ಏನಂದ್ರೆ, ಭಕ್ತಿ ಎಂಬ ಒಂದು ಪ್ರಧಾನವಾದ ಗೂಟಕ್ಕೆ ವಿವೇಕ ವೈರಾಗ್ಯಗಳೇ ಮಕ್ಕಳು. ಇದು ಶ್ರೀಮದ್ ಭಾಗವತದಲ್ಲಿ ಬರ್ತಕ್ಕಂಥ ಪ್ರಸಂಗ. ಭಕ್ತಿ ಎಂಬ ಒಂದು ಕೇಂದ್ರ ಸ್ಥಾನ ತಾಯಿ ಇದ್ದಾಳೆ. ಆ ತಾಯಿಗೆ ವಿವೇಕ ಮತ್ತೆ ವೈರಾಗ್ಯರು ಇಬ್ಬರು ಮಕ್ಕಳು. ಮೋಕ್ಷ ಎಂಬುದು ಅವಳ ಶಿಷ್ಯೆ, ಅದು ಮೇಲೆ ಹೋಗ್ತಾ ಬರ್ತಾ ಇದ್ದಾಳೆ. ಈ ಭೂಲೋಕದಲ್ಲಿ ಭಕ್ತಿ ಮತ್ತೆ ಜ್ಞಾನ ವೈರಾಗ್ಯಗಳು ನಿರಂತರ ಇರಬೇಕು. ಒಬ್ಬ ಮನುಷ್ಯನಿಗೆ ಯೋಗಕ್ಕೆ ಅಡ್ಡಿ ಆತಂಕಗಳೇ ಅಂದ್ರೆ ಅವಿದ್ಯೆ, ಅಸ್ಮಿತೆ, ರಾಗದ್ವೇಷ, ಅಭಿನಿವೇಶ ಅಂತ ಹೇಳ್ತೇವೆ. ಒಬ್ಬ ಮನುಷ್ಯನಿಗೆ ಯೋಗಿ ಆಗಬೇಕಾದ್ರೆ ಅಡ್ಡಿ ಆತಂಕಗಳೇನು? ಪ್ರತಿಯೊಬ್ಬರಿಗೆ ಮನಸ್ಸಿದೆ ಅಲ್ಲ, ನಾನು ಯೋಗಿ ಆಗಬೇಕು, ನಾನು ಧ್ಯಾನದ ಮುಖಾಂತರ ಭಗವಂತನನ್ನ ಹತ್ರಕ್ಕೆ ಹೋಗ್ಬೇಕು. ಭಗವಂತ ಸಿಕ್ಬಿಟ್ರೆ ನಿಮ್ಗೆ ಈ ದೇಶದ ಪ್ರಧಾನಿ ಬೇಡ, ಮಂತ್ರಿ ಬೇಡ, ಮುಖ್ಯಮಂತ್ರಿ ಬೇಡ, ದುಡ್ಡು ಬೇಡ, ಯಾವ ಅಧಿಕಾರವೂ ಬೇಡ.
ಅದು ಅಲ್ಟಿಮೇಟ್. ಆ ಭಗವಂತ ಸಿಗುವುದು ಪೇಟೆಯಲ್ಲಿ ಅಲ್ವಾ, ಗರ್ಭಗುಡಿ ಅಲ್ಲ, ನಿನ್ನ ಗರ್ಭಗುಡಿಯ ಒಳಗೆ ಇದ್ದಾನೆ. ಆ ಗರ್ಭಗುಡಿಯ ಒಳಗೆ ಹೋಗಲಿಕ್ಕೆ ನಿಮಗೆ ಅಡ್ಡಿ ಆತಂಕಗಳೆಂದ್ರೆ ಪತಂಜಲಿ ಹೇಳುವ ಪ್ರಕಾರ ಅವಿದ್ಯೆ, ಅಸ್ಮಿತ, ರಾಗದ್ವೇಷ, ಅಭಿನಿವೇಶ ಅಂತ ಹೇಳ್ತೇವೆ. ಅವಿದ್ಯೆ ಅಂದ್ರೆ ಏನು? ಕತ್ತಲೆಗೆ ನಾವು ಹೊರಗೆ ಬರೋದು. ಹೊರಗೆ ಬರುವಾಗ ಒಂದು ನಾಗರಾವಿನಾಗೆ ಕಾಣೋದು, ಸುತ್ತಾಕಿ ಕೂತಿದೆ. ನಾನು ಸ್ವಲ್ಪ ಲೈಟ್ ಕೊಡಪ್ಪ ಅಂತೇಳಿ ಆ ಲೈಟ್ ತೆಕೊಂಡು ಹಾಕಿದಾಗ ಅದು ಆವಲ್ಲ ಹಗ್ಗ ಅಂತ ಭಾಸ ಆಗುದು ಅವಿದ್ಯೆ. ಅಸ್ಮಿತೆ, ಹೆಜ್ಜೆ ಹೆಜ್ಜೆಗೂ ನಾನು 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 ಎಂಬ ನಮಗೆ ಆ ಭಾವವನ್ನು ಅಸ್ಮಿತೆ ಅಂತ ಹೇಳಲ್ಪಟ್ಟಿದೆ. ಆಮೇಲೆ ಅವಿದ್ಯೆ ರಾಗ, ಒಂದು ತಿಂದದ್ದು ತಿನ್ನಬೇಕು, ಅನುಭವಿಸಿದ್ದು ಅನುಭವಿಸಬೇಕು, ಕೇಳಿದ್ದು ಕೇಳಬೇಕು ಅಂತ ಆಗೋದು, ಮತ್ತೆ ಮತ್ತೆ ಬೇಕು ಅಂತ ಆಗೋದು ರಾಗ. ಆ ರಾಗ ಅಂದ್ರೆ ಬೇಕುಗಳು ಸಿಗದೇ ಇದ್ದಾಗ ಆಗೋದು ದ್ವೇಷ. ಕಟ್ಟಗಡೆಗೆ ಬರುವುದು ಅಭಿನಿವೇಶ, ಮರಣಭಯ. ನನಗೆ 90 ಆದರೂ 100 ಆದರೂ 150 ಆದರೂ ಇನ್ನೂ ಈ ಭೂಲೋಕದಲ್ಲಿ ಇರಬೇಕು, ಏನನ್ನಾದರೂ ಮಾಡಬೇಕು, ಅನುಭವಿಸಬೇಕೆಂಬ ಒಂದು ಕೆಟ್ಟ ಒಂದು ಆಸೆಯಂತೆ ಇದನ್ನೆಲ್ಲ ಮೆಟ್ಟಿ ಮೀರಿ ನಿಲ್ಲಬೇಕಂತೆ. ನಮಗೆ ದೊಡ್ಡ ಭಯ ಎಂತದ್ದು, ಅಕ್ಕಪಕ್ಕದಲ್ಲಿ ಯಾರಾದ್ರು ಸತ್ತರೆ ಒಂದ್ಸಲ ಭಯ ಆಗೋದಿಲ್ಲ, ರೋಮ ನೆಟ್ಟಗಾಗ್ತಾ, ಅಯ್ಯೋ ನಾನು ಕೂಡ ಸತ್ತೋಗ್ತೇನಂತೆ. ಮಾರ್ಗದಲ್ಲಿ ಒಂದು ಆಕ್ಸಿಡೆಂಟ್ ಆದರೆ ಸ್ಕೂಟರ್ನವ 90ರಲ್ಲಿ ಹೋಗುವಾಗ ಪಕ್ಕನೆ ಒಬ್ಬ ಆಕ್ಸಿಡೆಂಟ್ ಆಗಿ ಸತ್ತಿರ್ತಾನೆ. ಒಂದ್ಸಲ ಒಂದು ಮಿನಿಟ್ಗೆ ಅವನ ಆಕ್ಸಿಲೇಟರ್ ಕಮ್ಮಿ ಆಯಿತು, ಅಯ್ಯೋ ದೇವರೇ ಅಂತೆ. ಮತ್ತೆ 5 ಕಿಲೋಮೀಟರ್ ಮುಂದೆ ಹೋಗೋ ಪುನಃ ಇವನ ಎಕ್ಸಿಲೇಟರ್ ಅಷ್ಟೇ ಅಂತೆ, 10 ಕಿಲೋಮೀಟರ್ ಅಂತೆ. ಇದನ್ನು ನಾವು ಮಾಯ, ಅಟ್ಯಾಚ್ಮೆಂಟ್ ಆಫ್ ಮಾಯೆ ಅಂತ ಹೇಳ್ತೇವೆ. ಈ ಅಟ್ಯಾಚ್ಮೆಂಟ್ ಆಫ್ ಮಾಯೆಯ ಡಿಟ್ಯಾಚ್ ಮಾಡಬೇಕಾದ್ರೆ ತುಂಬಾ ಸುಲಭ ಅಂದ್ರೆ ಇದೇ ಇಲ್ಲಿ ಸಂಕೀರ್ತನೆ ಮಾಡ್ತಿದ್ರಲ್ವಾ, ನಮಗೆ ಏನು ಗೊತ್ತಿಲ್ಲದೆ ಬರೀ ಸಂಕೀರ್ತನೆ ಮಾಡೋದು. ಭಗವತ್ ಪ್ರಾಪ್ತಿಗೆ ನಾನು ಹೇಳಿದೆಲ್ಲ, ಭಗವಂತ ಹೇಳ್ತಾನೆ ಜಪಯಜ್ಞ, ಸ್ತಪಯಜ್ಞ, ಸ್ವಾಧ್ಯಾಯ ಯಜ್ಞ, ದ್ರವ್ಯ ಯಜ್ಞ, ಯಾವುದಾದ್ರೂ ಒಂದು ಯಜ್ಞದ ಮುಖಾಂತರ ನೀನು ಭಗವಂತನ ಸಾಕ್ಷಾತ್ಕರಿಸು ಅಂತ ಹೇಳ್ತೇವೆ. ನಿಮಗೆ ಜಪಯಜ್ಞ, ಆಮೇಲೆ ಸ್ತಪಯಜ್ಞ ಇದೆಲ್ಲ ಕಷ್ಟ, ಸ್ವಾಧ್ಯಾಯ ಯಜ್ಞ ಅದು ಮಾಡ್ಬೋದು, ಜಪನೂ ಮಾಡ್ಬೋದು. ಆದರೆ ಏನು, ಒಂದು ಕಾಯಿ ತಿರುಗಿಸುವಾಗ ಆಕಳಿಕೆ ಬರ್ತದೆ, ಮತ್ತೆ ಗಂಟೆ ನೋಡ್ತದೆ, ನಮಗೆ ಟೈಮ್ ಆಯಿತು ಹೊರಗೆ ಹೋಗ್ಲಿಕ್ಕೆ ಅಂತೆ. ಭಗವಂತನ ಹತ್ರ ಇರುವಾಗ ನೀವು ಒಂದು ಗಂಟೆನ ಅದಕ್ಕೆ ಒಂದು ಸೀಮಿತವಾಗಿ ಮಾಡಬೇಕು. ನಮಗೆ 24 ಗಂಟೆಯಲ್ಲಿ ಉಂಟಲ್ವಾ, ಸುಮ್ಮನೆ ನಾವು ಪಟ್ಟಾಂಗ ಹೊಡೆದು ಈ ಮೊಬೈಲ್ ತಿರುಗಿಸೋದು ಎಷ್ಟು ಹೋಗ್ತದೆ. ಇವತ್ತು ದಿನವೊಂದಕ್ಕೆ ಒಬ್ಬೊಬ್ಬನ ಕೈಯಲ್ಲಿ ಒಂದು 2 ಗಂಟೆ 3 ಗಂಟೆ ಹೋಗ್ತದ ಅಂತ ನನಗೆ ಅಂದಾಜಾಗ್ತದೆ. ಮೊಬೈಲ್ ಏನಿಲ್ಲದರೂ ಸುಮ್ಮನೆ ಹುಡುಕೋದು. ನಾವು ಎಷ್ಟೋ ಸಲ ನಾವು ನೋಡ್ತೇವೆ ನಮ್ಮ ಶಿಷ್ಯರಲ್ಲಿ, ನಮಗೆ ಮೊಬೈಲ್ನಲ್ಲಿ ಯಾವಜಿ ಬರುವುದೇ ಇಲ್ಲ, ಸೈಲೆಂಟ್ ಇಟ್ಟಿರ್ತೇನೆ. ಒಂದ ಬೆಳಿಗ್ಗೆ ಮಾಡಿದರೆ ಅಥವಾ ಮಧ್ಯಾಹ್ನ ಅಥವಾ ಸಂಜೆ, ನಾವು ಡೈರೆಕ್ಟ್ ಬಂದ ಕೂಡಲೇ ಓಪನ್ ಮಾಡೋದಿಲ್ಲ. ಈ ದುನಿಯಾ ಏನು ಉಲ್ಟಾ ಪಲ್ಟಿ ಆಗೋದಿಲ್ಲ, ಅಲ್ಲೇ ಇರ್ತದೆ. ವಿನಾಕರ್ ನಮ್ಮ ಕ್ಯೂರಿಯಾಸಿಟಿ, ಒಂದು ಕ್ಷಣ ಹೆಚ್ಚು ಕಮ್ಮಿ ಆದರೆ ಏನಾಗ್ತದೆ ಅಂತ ಅಂಥದ್ದು ಏನೂ ಆಗೋದಿಲ್ಲ. ಎಕ್ಸೆಪ್ಷನ್ ಇರ್ಬೋದು. ಈಗ ಡಾಕ್ಟರ್ಗಳಿಗೆಲ್ಲ ಫೋನ್ ಬಂದಾಗ ಅವರು ತೆಗೀಲೇಬೇಕು, ಇಲ್ಲದಿದ್ರೆ ಪೇಷಂಟಿಗೆ ಡೇಂಜರ್ ಆಗ್ತದೆ. ಅಂತ ವಿಶಿಷ್ಟವಾದಂತಹ ಸ್ಥಾನವನ್ನು ನೀವು ಅಲಂಕರಿಸ ಬಳಕೆ ಮಾಡಿ. ವಿನಾಕಾರಣ ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತಾಡೋದು ಅಥವಾ ಫೋನನ್ನು ನೀವು ಚಿತ್ರ ಜಾರಿಸೋದಕ್ಕೆಲ್ಲ ಬಳಕೆ ಮಾಡಬೇಡಿ. ನಮಗೆ ಅದರಿಂದ ಲಾಭಕ್ಕಿಂತ ಹೆಚ್ಚು ನಷ್ಟವೇ. ಅದರ ಬದಲು ಎಲ್ಲಿಯಾದರೂ ಅವಕಾಶ ಸಿಕ್ಕಿದಾಗ ನಿಮ್ಮ ಭಗವಂತನ ನಾಮಸ್ಮರಣೆ ಮಾಡಿ. ಈ ನಾಮಸ್ಮರಣೆಯ ಮುಖಾಂತರ ನಮ್ಮ ಆತ್ಮದ ಅಭ್ಯುದಯ ಆಗ್ತದೆ. ಇಂತಹ ಕೈಂಕರ್ಯಗಳನ್ನು ಮತ್ತೆ ಮತ್ತೆ ಜಾಗೃತಿಗೊಳಿಸುವಂತಹ ನಿಟ್ಟಿನಲ್ಲಿ ಈ ಪುಣ್ಯಭೂಮಿ konalliಯಲ್ಲಿ ನಮ್ಮ ಎಲ್ಲ ಶಿಷ್ಯವರುಗಳು ಒಗ್ಗಟ್ಟಾಗಿ ದೊಡ್ಡ ಒಂದು ಹನುಮಂತನ ಸೇನೆಯಾಗಿ, ರಾಮಸೇನೆಯಾಗಿ ಕೆಲಸ ಮಾಡ್ತಾ ಇದೆ. ಈ ರಾಮಸೇನೆ ಹನುಮಂತ ಸೇನೆಯಿಂದ ಈ ಜಗತ್ ಕಲ್ಯಾಣದ ಕೈಂಕರ್ಯ ಬಹಳ ಉತ್ತಮ ರೀತಿಯಲ್ಲಿ ನಡೀಲಿ ಅಂತ ಹೇಳ್ತಾ ಒಂದೆರಡು ಮಾತು.